ನಮ್ಮ ಭಾರತೀಯ ಅಂದ್ರೆ ನಮ್ಮ ಭಾರತದಲ್ಲಿ ನಮ್ಮ ಒಂದಿದ್ರಲ್ಲಿ ಜಾಸ್ತಿ ಯಾರಿಗೆ ಮತ ಬರುತ್ತೋ ಅವರನ್ನ ಬೆಂಬಲ ಮಾಡ್ತಾರೆ. ಸೊ ಅಂದ್ರೆ ಈಗ ಜಾಸ್ತಿ ಆಗಿರೋದು ಮೋದಿ ಅವ್ರನ್ನ. ಸೊ ನೀವು ಮೋದಿ ಅವ್ರನ್ನ ಬೆಂಬಲ ಮಾಡ್ತೀರಾ ಅಥವಾ ಏನ್ ಹೇಳ್ತೀರಾ ಸರ್? ಅಂದ್ರೆ ಯಾಕಂದ್ರೆ ಪ್ರಜಾಪ್ರಭುತ್ವ ದೇಶದಲ್ಲಿ ಯಾರಿಗೆ ಜಾಸ್ತಿ ಮತ ಬಂತು, ಯಾರು ಜಾಸ್ತಿ ಬೆಂಬಲ ಮಾಡ್ತಾರೋ ಅವ್ರನ್ನ ನಾವು ಫಾಲೋ ಮಾಡ್ತೀವಿ.
ಅದು ಅವ್ರು ಇರೋ ತನಕ. ಮುಂದಿನ ಸಲ ನಿಂತ್ಕೊಂಡು ಅವ್ರಿಗೆ ಬೆಂಬಲ ಇದೆಯಲ್ಲ ಅಂತ ನೋಡ್ಕೋಬೇಕಲ್ಲ ಅವ್ರು. ಒಂದ್ಸಲ ಬೆಂಬಲ ಕೊಟ್ಬಿಟ್ರೆ ಪರ್ಮನೆಂಟ್ ಅವರು. ಏನು ಹಿಟ್ಲರ್ನ ದೇಶನೇನ್ರಿ ಇದು? ಮಹಾಪ್ರಭುಗಳು ವೋಟ್ ಪರ್ಸೆಂಟೇಜ್ ನೋಡಿ, ಎಷ್ಟು ರಾಜ್ಯಗಳು ಗೆದ್ದಿದ್ದಾರೆ ನೋಡಿ, ಎಷ್ಟು ರಾಜ್ಯದಲ್ಲಿ ಆ ಮಹಾಪ್ರಭುಗಳ ಪಕ್ಷ ಗೆಲ್ತು, ಎಷ್ಟು ರಾಜ್ಯದಲ್ಲಿ ಗೆದ್ದಿರೋ ಪಕ್ಷಗಳನ್ನ ಜನಾಭಿಪ್ರಾಯವನ್ನ ದುಡ್ಡು ಕೊಟ್ಕೊಂಡ್ಕೊಂಡು ಚೇಂಜ್ ಮಾಡಿದ್ರು. ಏನಾಯ್ತು ಲಾಸ್ಟ್ ಟೈಮ್ ಕರ್ನಾಟಕದಲ್ಲಿ? ಅವ್ರು ಗೆದ್ದಿದ್ರಾ? ಕುದುರೆಗಳನ್ನ ಕೊಂಡ್ಕೊಂಡಂಗೆ ಕೊಂಡ್ಕೊಳ್ಳಿಲ್ಲ ಅವರು. ದುಡ್ಡಲ್ಲಿಂದ ಬರುತ್ತೆ ಅವ್ರಿಗೆ? ಬರುತ್ತಾ ಇಲ್ವಾ? ಪ್ರಶ್ನೆ ಮಾಡೋರ್ನೊಳಗೆ ಆಗ್ತಿಲ್ಲ, ಸರ್ಕಾರಗಳನ್ನ ಉಳಿಸ್ತಾ ಇಲ್ಲ. ಇದೇನು ಪ್ರಜಾಪ್ರಭುತ್ವನೇ? ಪ್ರಜೆಗಳು ಹೇಳದ್ಮೇಲೆ ಒಪ್ಕೋಬೇಕು. ಎಲ್ಲಿ ಒಪ್ಕೊಳ್ತಿದ್ದೀರಿ ನೀವು ಮಹಾಪ್ರಭುಗಳು? ನಾನೇ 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 ಎಲ್ಲ. ನೀವು ಕರ್ನಾಟಕದಲ್ಲ, ನೀವು ಇಡೀ ದೇಶದಲ್ಲಿ ಯೋಚನೆ ಮಾಡ್ಬೇಕು. ಈ ಮಹಾಪ್ರಭುಗಳ ಪಕ್ಷ ಏನಿದೆ, ಯಾವ ರಾಜ್ಯದಲ್ಲಿ ಆ ಪಕ್ಷಗಳು ಗೆದ್ದಿಲ್ವೋ, ಅವ್ರ ಪಕ್ಷ ಗೆದ್ದಿಲ್ವೋ, ಅಲ್ಲಿ ಗವರ್ನರ್ಗಳು ಮಾತ್ರ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ? ಅಲ್ಲಿ ಗವರ್ನರ್ಗಳು ಮಾತ್ರ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ? ಅಲ್ಲಿ ಹೋಗ್ಬಿಟ್ಟು ಯಾಕೆ ಉರುಳಿಸ್ತಾ ಇದ್ದಾರೆ? ಯಾಕೆ ಮಹಾರಾಷ್ಟ್ರ ಹೊಡಿತೀರಿ? ಯಾಕೆ ಕೊಂಡ್ಕೊಳ್ತೀರಿ? ನಿಮ್ಮನ್ನ ಬೇಡ ಅಂತ ಹೇಳಿದಾರ ಇಲ್ವೋ? ಕರ್ನಾಟಕದಲ್ಲಿ ಬೇಡ ಅಂತ ಹೇಳಿದ್ರು ಇಲ್ವೋ ನಿಮಗೆ? ಏನ್ ನಿಮ್ ಪ್ರಾಬ್ಲಮ್? ದುಡ್ಡಿನ ಬಲ ಇದೆ, ವ್ಯವಸ್ಥೆ ಇದೆ, ಆ ಬಾಂಡು ಈ ಬಾಂಡ್ ಅಂತ ಹಗರಣ ಮಾಡ್ಕೊಂಡು ಸಾವಿರಾರು ರೂಪಾಯಿ ತಗೊಂಡಿದ್ದೀರಿ, ಕೋಟ್ಯಾಂತರ ರೂಪಾಯಿಗಳು ಇಟ್ಕೊಂಡಿದ್ದೀರಿ. ಅದೆಲ್ಲ ಈ ಸಲ ನಡೆಯುತ್ತಾ ಇಲ್ವೋ ನೋಡೋಣ. ಯಾರೋ ಬಹುಮತ ತಗೊಂಡ್ರು ಅವರೇ ಸರ್ಕಾರ ಕೊಟ್ಟಿದ್ಯಾರು? ಜನ. ಇಳಿಸೋದು ಯಾರು? ಜನ. ಜನನ ಮರ್ಯಾದೆ ಕೊಡೋದು ತಿಳ್ಕೊಳ್ಳಿ. ಮಣಿಪುರ ನಿಮ್ ದೇಶ ಅಲ್ವಾ? ಮಣಿಪುರದಲ್ಲಿ ನೀವು ಮಹಾಪ್ರಭುಗಳು, ನಿಮ್ದೇ ಸರ್ಕಾರ ಇತ್ತು, ನಿಮ್ಮ ಇಂಟೆಲಿಜೆನ್ಸ್ ಹೇಳಲ್ವಾ? ಅದು ಯಾರೋ ಒಂದು ತಿಂಗಳಾದ ನಂತರ ಹೆಣ್ಣು ಮಕ್ಕಳ ಬಲಾತ್ಕಾರದ ನಂತರ ಒಂದು ವೈರಲ್ ವಿಡಿಯೋ ಬಂದಾದ ಮೇಲೆ ಜನಕ್ಕೆ ಗೊತ್ತಾಗಬೇಕು. ಅಲ್ಲಿ ತನಕ ಎಲ್ಲಿ ಮುಚ್ಚಿಡ್ತೀರಿ ನೀವು? ಯಾವ್ದನ್ನ ಮುಚ್ಚಿಡ್ತೀರಿ ನೀವು? ಎಷ್ಟು ದಿನ ಮುಚ್ಚಿಡ್ತೀರಿ ನೀವು? ನಿಮ್ ಬಣ್ಣ ಬದಲಾಗ್ತಿದೆಯಲ್ವಾ ಈಗ? ಬಾಂಡ್ ಹಗರಣದ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಒಂದು ಸುಪ್ರೀಂ ಕೋರ್ಟ್ ತಪ್ಪು ಅಂತ ಹೇಳುತ್ತೆ, ನಿಮ್ಮ ನಿರ್ಮಲಾ ಸೀತಾರಾಮನ್ ಅವರು ಇಲ್ಲ ಅದು ಸರಿ ಅಂತಾರೆ. ಇದು ಯಾವ ದೇಶದ ರಾಜಕಾರಣ? ಕರ್ನಾಟಕದ ಬಗ್ಗೆ ಮಾತಾಡೋಣ. 27 ಜನ ವಿದೂಷಕರನ್ನ ಆರಿಸಿದಿರಿ ನೀವು, ಜನಪ್ರತಿನಿಧಿಗಳನ್ನ ಆರಿಸಿದ್ರೆ ನೀವು. ಹೋಗ್ಬಿಟ್ಟು ಮಹಾಪ್ರಭುಗಳಿಗೆ ಬಹುಪರ ಕೇಳೋ ವಿದೂಷಕರ ತರ ಕೆಲಸ ಮಾಡ್ತಿದ್ದಾರೆ ಅವ್ರ ಆಸ್ಥಾನದಲ್ಲಿ ಬಿಟ್ರೆ ಬರ ಪರಿಹಾರದ ಬಗ್ಗೆ ಯಾಕೆ ಮಾತಾಡಿಲ್ಲ? ಬರ್ಬೇಕಾಗಿರೋ ದುಡ್ಡು ತಾನೆ ನಮ್ಮ ರಾಜ್ಯದ ರೈತರು ರೈತರಲ್ವಾ? ಬರ ಪರಿಹಾರ ಕೊಟ್ಟಿದ್ರೆ ಒಬ್ಬ ರೈತರಿಗೆ ಒಂದು 10,000 12,000 ಬರ್ತಿರ್ಲಿಲ್ವಾ? ಯಾಕೆ ನಿಮ್ ಸರ್ಕಾರ ಇಲ್ಲ ಅಂದ್ರೆ ಕೊಡಲ್ವಾ ನೀವು? ನಮ್ಮ ತೆರಿಗೆ ಹಣ ನಮ್ಗೆ ವಾಪಸ್ ಕೊಡಲ್ವಾ ನಾವು? ಉತ್ತರ ಪ್ರದೇಶಕ್ಕೆ ಯಾಕೆ ಕೊಡ್ತೀರಿ? ನಮ್ದನ್ನ ಯಾಕೆ ನೀವು ಕೊಡ್ತಾ ಇಲ್ಲ? ಇದಾನ ಮಹಾಪ್ರಭುಗಳ ಆಳ್ವಿಕೆ? ಇದಕ್ಕೆ ಅವ್ರನ್ನ ಆರಿಸಿರೋದು. ಅವ್ರವ್ರ ರಾಜ್ಯಗಳು ಅವ್ರವ್ರ ಪಕ್ಷದವ್ರು ಕೆಲಸ ಮಾಡ್ತೀರಿ, ನಮ್ಗೆ ಯಾಕೆ ಕೊಡಲ್ಲ ನೀವು? ಯಾಕೆ ತಮಿಳ್ನಾಡು ಕೊಡಲ್ಲ? ಯಾಕಂದ್ರೆ ನಿಮ್ ಸರ್ಕಾರ ಇಲ್ಲ. ಸರ್ಕಾರ ಇಲ್ದಿದ್ರೆ ಅವ್ರು ಕೆಲಸ ಮಾಡ್ದಂಗೆ ಮಾಡ್ತೀರಿ ನೀವು. ಇದು ಜನರನ್ನು ನೀವು ಗೌರವಿಸೋದಾ? ಜನಾಭಿಪ್ರಾಯವನ್ನ ಗೌರವಿಸೋದಾ? ನಾಚಿಕೆ ಮಾನ ಮರ್ಯಾದೆ ಬೇಡ.
ಅವ್ರು ಯಾರೋ ಒಂದು ಪಕ್ಷದವರು ಮ್ಯಾನಿಫೆಸ್ಟೋ ಅಂತಾರೆ, ಪ್ರಣಾಳಿಕೆ ರಿಲೀಸ್ ಮಾಡಿದ್ರೆ ನೀವು ಮೆನು ಯಾಕೆ ಕೊಡ್ತಾ ಇದ್ದೀರಿ ಮಾಂಸ ತಿನ್ನಬಾರ್ದು ಅಂತ? ಮ್ಯಾನಿಫೆಸ್ಟೋ ಕೊಡ್ರಿ. ಅದ್ಯಾಕೆ ಮುಸ್ಲಿಮ್ರು ಕಂಡ್ರೆ ನಿಮ್ಗೆ ಅಷ್ಟು ಪ್ರಾಬ್ಲಮ್? ಯಾಕೆ ನಿಮ್ ಪ್ರಾಬ್ಲಮ್ ಏನ್? ನಿಮ್ ಪ್ರಾಬ್ಲಮ್ ಮುಸ್ಲಿಮ್ರು ಕಂಡ್ರೆ ನಿಮ್ಗೇನ್ ಪ್ರಾಬ್ಲಮ್? ಯಾಕೆ ಹೇಳ್ತೀರಿ? ಯಾಕೆ ಹೆಣದ ರಾಜಕೀಯ ಮಾಡ್ತೀರಿ? ಇದೆಲ್ಲ ರಾಜಕೀಯನೇನ್ರಿ ಇದು? ಇದು ರಾಜಕಾರಣ. ಇದ ಒಬ್ಬ ಮಹಾಪ್ರಭುಗಳು, ಒಬ್ಬ ದೇಶದ ನಾಯಕ ಮಾತಾಡೋ ಮಾತು ಹೇಳಿ. ನಾನೇನ್ ಹೇಳ್ತಿದ್ದೀನಿ ಅಂದ್ರೆ,
ಅಂದ್ರೆ ನಿಮ್ಮ ಅಭಿಪ್ರಾಯ ಮೋದಿ ಅವರು ಕಂಪ್ಲೀಟ್ ಆಗಿ ಹಿಟ್ಲರ್ ತರ ಮಾಡ್ತಿದ್ರು ಅಂದ್ರೆ
ಹಿಟ್ಲರ್ ಅಲ್ವೇನ್ರಿ? ಹಿಟ್ಲರ್ ನೋಡಿದ್ರೆ ನೀವು? ಹಿಟ್ಲರ್ ಹೊರಟ ಅಂದ್ರೆ ಆ ಕಡೆ ಈ ಕಡೆ ಬರೀ ಗಾಡಿಗಳು, ಹೂವು, ಜನ, ಅವನ ಆರ್ಮಿ, ಜನರೆಲ್ಲ ಬೇಲಿ ಆ ಕಡೆ. ಈ ಮಹಾಪ್ರಭುತ್ವ ನಂಗೆ ತಾನೆ ಬರೋದು ಅಲ್ಲಲ್ರಿ. ಇತ್ತೀಚೆಗೆ ನಮ್ಮ ರಾಜ್ಯದ ಚುನಾವಣೆಯಲ್ಲಿ ಬಂದ್ರು, ಏನ್ ಮಾಡ್ತಿದ್ರು ಶೋಭಾ ಕರಂದ್ಲಾಜೆ ಇವ್ರುಗಳೆಲ್ಲ? ಕಲ್ಯಾಣ ಮಂಟಪಗಳಲ್ಲಿ ಹೂಗಳನ್ನು ಕಲೆಕ್ಟ್ ಮಾಡ್ತಾರೆ ಅವ್ರ ಮೇಲೆ ಎರಚಕ್ಕೆ. ಏನ್ ಅನ್ಕೊಂಡ್ಬಿಟ್ಟಿದ್ರಿ ನೀವು? ರಾಜರ ನೀವು? ರಾಜರೇನ್ರಿ ನೀವು? ಅವ್ರು ಬರ್ತಾರೆ ಅಂದ ತಕ್ಷಣ ಮೈಸೂರಿಗೆ ಬರ್ತಾರೆ ಅಂತ ರೋಡ್ ಹಾಕ್ತಾರೆ. ಯಾಕಂದ್ರೆ ಜನ ಓಡಾಡಕ್ ರೋಡ್ ಹಾಕಲ್ವಾ? ಯಾರು ದುಡ್ಡು ಅದು? ನಿಮ್ಗೆ ಟ್ಯಾಕ್ಸ್ ಕೊಟ್ಟಿದ್ದು ಯಾಕೆ? ಜನಕ್ಕೆ ಕಟ್ಟಕ್ಕೆ. ಮಹಾಪ್ರಭುಗಳು ಬಂದಾಗ ಏರ್ಪೋರ್ಟ್ ರೋಡ್ ಹಾಕಕ್ಕ? ಯಾವ ದೇಶದಲ್ಲಿ ಮಾತಾಡ್ತಿದ್ವಿ? ಯಾವ ರಾಜ್ಯದಲ್ಲಿ ಮಾತಾಡ್ತಿದ್ವಿ ನಾವು? ಒಬ್ಬ ಇಲ್ಲಿಯ ವಿದೂಷಕ ಪ್ರತಿನಿಧಿ, ಕರ್ನಾಟಕದ ಪ್ರತಿನಿಧಿ ಬರಹ ಪರಿಹಾರದ ಬಗ್ಗೆ ಮಾತಾಡ್ತಾನ? ಇವತ್ತಿನ ಫೈನಾನ್ಸ್ ಮಿನಿಸ್ಟರ್ ಎಲ್ಲಿಂದ ಬಂದವರು? ಕರ್ನಾಟಕದ ರಾಜ್ಯಸಭೆಯಿಂದ ಬಂದವರು. ಕರ್ನಾಟಕಕ್ಕೆ ದುಡ್ಡು ಕೊಡಲ್ವಾ ನೀವು? ಕೊಡಲ್ಲ ದುಡ್ಡು ನೀವು? ಇಲ್ಲಿ ರೈತರ ಸಮಸ್ಯೆ ಅಲ್ವಾ ನಿಮ್ಗೆ?